ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಇಷ್ಟೊಂದು ಲೇಟಾಗಿ ವೀಡಿಯೋ ಆಗ್ತಿದೆ ಅಂದರೆ ನನ್ನ ವೀಡಿಯೋಸ್ಗೆ ಯಾವುದೂ ಲೈಕ್ ಬರ್ತಿಲ್ಲ, ಕಮೆಂಟ್ಸ್ ಬರ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಅದಕ್ಕೆ ವೀಡಿಯೋಸು ತುಂಬ ಲೇಟ್ ಆಗ್ತಿದೆ, ತುಂಬ ಬೇಜಾರಾಗ್ತಿದೆ. ಅದಕ್ಕೋಸ್ಕರ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಯಾವ ದೇವಸ್ಥಾನ ಅಂದರೆ ನಮ್ಮ ಎಮ್ಮೆ ಕರ ಹಾಕಿತ್ತು. ನಾವು ಎಮ್ಮೆನೇ ಆಗಲಿ ಹಸುನೇ ಆಗಲಿ ಯಾವುದೇ ಆದ್ರೂ ಹಸುನೇ ಆಗಲಿ ಎಮ್ಮೆನೇ ಆಗಲಿ ಕರ ಹಾಕಿದ್ರೆ ನಾವು ಗವಿರಂಗಪ್ಪಂಗೆ ಗಿಣ್ಣು ಮಾಡ್ಕೊಂಡು ತೊಗೊಂಡು ಹೋಗಲೇಬೇಕು. ಅದಕ್ಕೋಸ್ಕರ ಗಿಣ್ಣು ಮಾಡಿಕೊಂಡು ಗವಿರಂಗಪ್ಪನ ದೇವಸ್ಥಾನಕ್ಕೆ ಗಿಣ್ಣು ತೊಗೊಂಡು ಹೋಗ್ತಾ ಇದ್ದೆ.
ಎಲ್ಲ ಭಾಗ ಶುಕ್ರವಾರ ಇಲ್ವೇನೋ ಪೂಜೆ.
ಪೂಜಾರಲ್ವಾ? ಇದೇನು ಕೊಳ ಈಗ ಮಾಡವ್ರೆ ಅನ್ಸುತ್ತಲ್ವಾ? ಸಿಬಿ.
ಹಾಗೆ ಪೂಜೆ ಎಲ್ಲ ಮುಗೀತು. ಹಾಗೆ ಐಸ್ ಕ್ರೀಮ್ ಕೂಡ ತಗೊಂಡಿದ್ವಿ. ಐಸ್ ಕ್ರೀಮ್ ತಿಂದು ಹೊರಡೋಣ ಅಂತ ಹೊರಟಿದ್ವಿ. ಹಾಗೆ ಅಲ್ಲೊಂದು ಕೊತ್ತಿ ಕೂಡ ಇತ್ತು, ಪಾಪ ಅದಕ್ಕೆ ತುಂಬ ಹಶ್ವಾಗಿತ್ತು ಅನಿಸುತ್ತೆ. ಕೊತ್ತಿನೆಲ್ಲ ತಂದು ಈ ಥರ ಬಿಡಬೇಡಿ. ಹಾಗೆ ಹೊರಟು ಊರ ಕಡೆಗೆ ಬಂದ್ವಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ತುಂಬ ರಶ್ ಏನಿರಲಿಲ್ಲ, ಪರವಾಗಿರಲಿಲ್ಲ. ಬಟ್ ಆದರೆ ಫೋಟೋ ಎಲ್ಲ ತೆಗಿಯೋಕೆ ಹೋಗಲಿಲ್ಲ ನಾನು ಒಳಗಡೆ. ಹಾಗೆ ಊರಿಗೆಲ್ಲ ಬಂದ್ವಿ. ಬಂದು ಊರಿಗೆ ಬಂದು ತಿರ್ಗಾ ಊರಲ್ಲಿ ಬಸವಣ್ಣನ ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ ಹೋಗಿ ಪೂಜೆ ಮಾಡ್ಕೊಂಬರ್ಬೇಕಿತ್ತು. ಅದಕ್ಕೆ ಊರಿಗೆ ಬಂದು ಹಾಗೆ ಇಲ್ಲಿ ಮಧುಗೂಡ ಬ್ಯಾನರ್ ಹಾಕಿದ್ರು MS gold ಕಡೆಯಿಂದ. ಅದು ನೋಡಿಕೊಂಡು.
ಹಾಗೆ ಅಲ್ಲಿ ಬಸವಣ್ಣ ದೇವಸ್ಥಾನಕ್ಕೂ ಪೂಜೆ ಕೂಡ ಆಯಿತು. ಹಾಗೆ ಶನಿದೇವ ದೇವಸ್ಥಾನದ್ದು ಪ್ರತಿಷ್ಠಾಪನೆ ಇತ್ತು, ಅಲ್ಲಿಗೆ ಹೊರಟಿದ್ವಿ ನಾವು.
ಓಂ ಶತಮಾನಂ ಭವತಿ ಶತಾಯ ಪುರುಷ
ಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಪ್ರತಿಷ್ಠತಿ ಸುಮಂಗಲೀಯಂ ಮಧುರಿಮಾಗುಂ ಸಮೇತಸ್ಯ ಸೌಭಾಗ್ಯಮಸ್ತು ದತ್ವಯಾ ಆತಾಸ್ತು ವಿಪರೇತನ.
ಸಮೇತ ಪಶ್ಯತ ಸೌಭಾಗ್ಯಮಸ್ಯೆ ದತ್ವಾ ಯಾತಾಸ್तं ವಿಪರೇತನ. ದೀರ್ಘಾಯುಷ್ಮಂತ್ರೋತ್ರ ವಿರುದ್ಧಿರಸ್ತು, ಮನಸ್ಸಂಕಲ್ಪಸಿದ್ಧಿರಸ್ತು.
ಅಲ್ಲಿ
ಅದೇ ಬನ್ನಿ ಬನ್ನಿ ಬನ್ನಿ.
ಅಲ್ಲಿ ಬರ್ತೀರಾ ಅಂತ ಸಾಮಾನ್ಯ ಇಲ್ಲಿ ಅಲ್ಲಿ ಒಂದು ಎರಡು ಸಾಮಾನು. ಯಾರಿದ್ದಾರೆ ನಿಮ್ಮ ಅಣ್ಣಂಗೆ ಹೇಳಿ, ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ, ಏನು ಇರ್ತಾನಲ್ಲ.
ಹಾಗೆ ಶನಿದೇವ್ರದ್ದು ಪ್ರತಿಷ್ಠಾಪನೆ ಇತ್ತು. ದೇವರು ಶನಿದೇವ್ರನ್ನ ಬೇರೆ ಇನ್ನೊಂದು ದೊಡ್ಡದು ತಂದು ಪ್ರತಿಷ್ಠಾಪನೆ ಮಾಡಿದರು, ಏನೋ ಒಂದು ರೀಸನ್ಗೋಸ್ಕರ.
ಯಾರು
ಹಾಗೆ ಊಟ ಕೂಡ ಇತ್ತು ಅಲ್ಲೇ, ಅಡುಗೆ ಮಾಡಿದರು.
ಯಾವನಿಗೆ ಗೊತ್ತು, ಯಾವನಿಗೆ ಗೊತ್ತು? RSPನೂ ಕಣೆ, ಯಾವನ ಕಣೆ.
ಮಾಮೂಲಿ ಭಕ್ತಾದಿಗಳು ಸುಮಾರು ಜನ ಬರ್ತಾರೆ, ತುಂಬ ಜನ ಬರ್ತಾರೆ ಇಲ್ಲಿಗೂ ಕೂಡ.
ಹ್ಞೂ ಹ್ಞೂ.
ಅದ್ರಲ್ಲಿ ನಾವು ಒಬ್ಬರು. ನಾವು ಸುಮಾರು ವರ್ಷದಿಂದ, ನಾನು ಮದುವೆ ಆಗೋಕ್ಕಿಂತ ಮುಂಚೆಯಿಂದನೂ ನನ್ನ ಗಂಡ ಶನಿದೇವ್ರ ಭಕ್ತರು. ಇಲ್ಲ ಅಂದರೆ ಒಂದು 7-8 ವರ್ಷ ಆಗಿದೆ ನಮ್ಮ ಮನೆಯವ್ರು ಶನಿದೇವ್ರು ಹಿಡಿದು. ತುಂಬ ನಂಬಿರುವಂತಹ ದೇವರು. ನಾವು ಅಂತೂ ನಮ್ಮ ಕಷ್ಟನೇ ಆಗಲಿ ಮತ್ತೊಂದೇ ಆಗಲಿ ನಂಬಿರೋದನ್ನ ಯಾವ ಥರ ಹೇಳೋದು ಅಂತ ಹೇಳೋಕ್ಕಾಗೋದಿಲ್ಲ. ತುಂಬ ನಂಬಿದ್ದೀವಿ ನಾವು ಕೂಡ ಶನಿದೇವ್ರನ್ನ. ಅಷ್ಟೇ ಕೂಡ ನಮಗೆ ಒಳ್ಳೆಯದಾಗಿದೆ. ಯಾವುದೇ ದೇವರು, ಶನಿದೇವರು ಅಂತಲ್ಲ, ಯಾವುದೇ ದೇವ್ರನ್ನೂ ಅಷ್ಟೇ ಭಕ್ತಿಯಿಂದ ನಂಬಿರಿ. ಯಾವುದೇ ದೇವರಾದರೂ ಕೂಡ ಒಳ್ಳೇದು ಮಾಡ್ತಾನೆ. ಯಾವುದೇ ದೇವರಾದರೂ ಅಷ್ಟೇ ಭಕ್ತಿಯಿಂದ ನಂಬಿ. ನಾವು ನಂಬಿರೋದು ಶನಿ ದೇವ್ರನ್ನ. ತುಂಬ ಒಳ್ಳೆಯದಾಗಿದೆ ನಮಗೆ. ಇದು ಶನೇಶ್ವರನ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗಿದ್ದು ಬಂದು ನೆಕ್ಸ್ಟ್ ಡೇ ಬ್ಲಾಗ್ ಇದು. ವೀಡಿಯೋ ಮಾಡ್ಕೊಂಡಿದ್ದು ಅಪ್ಲೋಡ್ ಮಾಡೋದು ತುಂಬ ಲೇಟ್ ಆಗ್ತಿದೆ. ಫ್ರಿಜ್ ಮನೇಲಿ ಫ್ರಿಜ್ ಇರಲಿಲ್ಲ, ಫ್ರಿಜ್ ತೊಗೋಬೇಕು ಅಂತ ಬಂದಿದ್ವಿ. ಏನು ಇಷ್ಟು ಫ್ರಿಜ್ ತೊಗೊಳಕ್ಕೆ ಇಷ್ಟೊಂದು ರೆಡಿಯಾಗಿ ಬಂದವಳೆ ಅಂತ ಅಂದ್ಕೋಬೇಡಿ. ನಾನು ಮದುವೆಗೆ ಹೋಗಿದ್ದೆ, ಹಾಗೆ ಹಿಂಗೆ ಫ್ರಿಜ್ ತೊಗೊಂಡು ಹೋಗೋಣ ಅಂತ ಬಂದ್ವಿ. ಯಾವ ಫ್ರಿಜ್ಜು ಏನು ಎತ್ತ ಅಂತ ಎಲ್ಲ ಹೇಳ್ತೀನಿ ಬನ್ನಿ. ನಾನು ಡಬಲ್ ಡೋರ್ ತಗೊಳ್ಳೋಣ ಅಂತ, ನಮ್ಮ ಮನೆಯವ್ರು ಸಿಂಗಲ್ ಡೋರ್ ತಗೊಳ್ಳೋಣ ಅಂತ. ನೋಡೋಣ ಯಾವ ಡಿಸೈಡ್ ಆಗುತ್ತೆ ಲಾಸ್ಟಲ್ಲಿ ಅಂತ.
Double door.
ಲಾಸ್ಟಿಗೆ ನಾವು ತೋರಿಸ್ತೀನಿ ನಮ್ಮ ಮನೆಗೆ ತಗೊಂಡು ಹೋದ್ಮೇಲೆ ಯಾವ್ದು ತೊಗೊಂಡ್ವಿ ಏನು ಎತ್ತ ಅಂತ.
ಅಲ್ಲೇ ಯಾರು ತಾತ ಆಯ್ತಾ
ಫ್ರಿಜ್ಜು ತುಂಬ ಕಲೆಕ್ಷನ್ ಇದು, ಬಟ್ ಅವರು ನಮಗೆ ಗೊತ್ತಿರೋದ್ರಿಂದ ಯಾವುದು ಬೆಸ್ಟ್ ಅನ್ನಿಸ್ತಾರೆ ಅಂತಾರೆ ಅದನ್ನು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನಿದ್ವಿ.
ನೋಡ್ದ ಫ್ರಿಜ್ಜೆ.
ಅದು ಒಂದು ವರ್ಷ ಆಗಿತ್ತು, ಒಂದೂವರೆ ವರ್ಷ ಆಗಿತ್ತು. ಅವರು ಅಮೌಂಟ್ ಇಲ್ಲ ಅಂತ ನೆನ್ಸ್ಬಿಟ್ಟಿದ್ರು.
ಬೊಕ್ಸ್ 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 ಸ್ಟ್ಯಾಂಡ್ ಎಲ್ಲ
ಸ್ಟ್ಯಾಂಡ್ ಮ್ಯಾಕ್ ಇಟ್ಟಿದ್ರೆ ತಂದ್ಬಿಟ್ಟು.
ಅವಳು ಹೋಗೋಳ ರಂಗಿಲ್ಲ.
ಗೋದ್ರೇಜಲ್ಲಿ ನ್ಯೂ ಮಾಡೆಲ್ ಬಂದಿತ್ತು ಅಂತ ತಗೊಂಡ್ವಿ. ಹಾಗೆ ಡಬಲ್ ಡೋರ್ ಕೂಡ ತಗೊಂಡ್ವಿ. ಲಾಸ್ಟಿಗೆ ನಮ್ಮ ಮನೆಯವರು ಸರಿ ಆಯಿತು ಡಬಲ್ ಡೋರ್ನೇ ತಗೊಳ್ಳೋಣ ಅಂತ ಅಂದರು. ಆಮೇಲೆ ನೆಕ್ಸ್ಟ್ ಡೇ ತಿರ್ಗಾ ನನ್ನ ಮಗಳು ಸ್ಕೂಲಲ್ಲಿ ಫಂಕ್ಷನ್ ಇತ್ತು, ಬ್ಯಾಚಿಂಗ್ ಸೆರೆಮನಿ ಅಂತ ಮಾಡ್ತಾಯಿದ್ರು. ನನ್ನ ಮಗಳು ಕೂಡ ಪ್ರೈಸ್ ಬಂದಿತ್ತು, ಅಲ್ಲಿಗೆ ಹೋಗಿದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಇಷ್ಟಿಗೆ ವೀಡಿಯೋ ಎಂಡ್ ಮಾಡ್ತೀನಿ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ.